ಶ್ರೀಯುತ ನರಹರಿ ಅವರಿಂದ ಒಂದಷ್ಟು ಮಾತುಗಳನ್ನು ಕೇಳುವಂತಹ ಸುಯೋಗ. ಅವರು ನಮ್ಮನ್ನೆಲ್ಲ ಉದ್ದೇಶಿಸಿ ಈ ಒಂದು ಸಾಂದರ್ಭಿಕವಾದ ಕೆಲಸದ ಬಗ್ಗೆ ಅಥವಾ ಅವರ ಮನಸ್ಸಿನಲ್ಲಿ ಅನ್ನಿಸ್ತಾ ಇರುವಂತಹ ಮಾತುಗಳ ಬಗ್ಗೆ ನಮಗೆ ಒಂದಷ್ಟು ಹಂಚಿಕೊಳ್ಳಲಿದ್ದಾರೆ ಶ್ರೀಯುತ ವಿ ನರಹರಿ ಅವರು.
ಪಂಚಾಮೃತ ಸುಗಮ ಸಂಗೀತ ಅಕಾಡೆಮಿಯ ಅಧ್ಯಕ್ಷರಾದ ಶ್ರೀ ಚಂದ್ರಶೇಖರ್ ಅವರೇ, ಶ್ರೀ ಶ್ರೀಮತಿ ಗಾಯತ್ರಿ ಅವರೇ, ಶ್ರೀಮತಿ ವೀಣಾ ಅಶೋಕ್ರವರೇ, ವಿದ್ವಾನ್ ಮಿತ್ರ ಶ್ರೀ ಮತ್ತು ಡಾಕ್ಟರ್ ವಸಂತ ಭಾರದ್ವಾಜರವರೇ, ಜೀವನ್ ಮಿತ್ರ ಶ್ರೀ ಭ ರಾ ವಿಜಯಕುಮಾರ್ ಮತ್ತು ಶ್ರೀಮತಿ ನಳಿನಿಯವರೇ, ಹಾಗೂ ಸಾಹಿತ್ಯ ಮತ್ತು ಸಂಗೀತ ಎರಡರಲ್ಲೂ ಆಸಕ್ತಿ ಉಳ್ಳಂತಹ ಆತ್ಮಶ್ರೀಗಳೇ, ಈ ಅಕಾಡೆಮಿ ವಾಣಿಜ್ಯ ಉದ್ದೇಶದ ಅಲ್ಲ. ಇದು ಹೇಳಿ ಕೇಳಿ ಶುದ್ಧ ಸುಗಮ ಸಂಗೀತ ಸಂಬಂಧಪಟ್ಟಂತಹ ಸಾಹಿತ್ಯ, ಆ ರಂಗಗಳಲ್ಲಿ ಕೆಲಸ ಮಾಡಿದವರು, ಅಂಥವರನ್ನು ಕುರಿತಾಗಿ ಇರುವ ಕಳಕಳಿ, ಗೌರವ, ಇದನ್ನೆಲ್ಲ ವಿಶೇಷ ದೃಷ್ಟಿಯಿಂದ ನೋಡಿ ಇಂಥ ಇಪ್ಪತ್ತೈದು ವರ್ಷಗಳ ಯಾನವನ್ನು ಮಾಡಿ ಬಂದಿದ್ದಾರೆ. ಇನ್ನೂ ಇಪ್ಪತ್ತೈದು ವರ್ಷಗಳು ಹೀಗೆ ಅದು ಸಾಗಬೇಕು. ಎಷ್ಟೋ ಮಂದಿ ಎಷ್ಟೋ ಮಂದಿ ತಮ್ಮ ಪಾಡಿಗೆ ತಾವು ಸ್ವಸಾಮರ್ಥ್ಯಗಳು ಸಂಗೀತಕ್ಕೂ ಸಾಹಿತ್ಯ ಸೃಷ್ಟಿಗೂ ಇದ್ದರೂ ಕೂಡ ಹಾಗೆಯೇ ಉಳಿದು ಬಿಡುವ ಸನ್ನಿವೇಶಗಳಲ್ಲಿ ಅದನ್ನು ಹೊರಗೆ ಎಳಿತಕ್ಕಂಥ ಒಂದು ವಿಶೇಷ ಸಂಗೀತ ಸುಗಮ ಸಂಗೀತ ಸೇವಾ ಕ್ಷೇತ್ರದಲ್ಲಿ ನೀವೆಲ್ಲ ತೊಡಗಿಸಿಕೊಂಡಿದ್ದೀರಿ. ನಾನು ಕಂಡ ಹಾಗೆ ಇವತ್ತು ವಸಂತ ಭಾರದ್ವಾಜ ಅವರ ಭಗವಂತನ ಭಾವಗೀತೆಯನ್ನು ತುಂಬ ವಿವಿಧ ರಾಗಗಳಲ್ಲಿ ತುಂಬ ಮನಮುಟ್ಟುವ ಹಾಗೆ ಹಾಡಿದ್ದೀರಿ. ಎಲ್ಲ ಸ್ತ್ರೀಕಂಠವೇ, ಪುರುಷ ಕಂಠಗಳಿಲ್ಲ. ಪಕ್ಕವಾದ್ಯಕ್ಕೆ ಮಾತ್ರ ಪುರುಷರಿದ್ದರೆ ಹೊರತು ಅವರು ಪಕ್ಕದವರೇ, ಅವರು ಅದು ಮುಖ್ಯ ಸ್ತ್ರೀಯರೇ ಆಗಿದ್ದರು. ಈ ಹದಿನೆಂಟು ತಿಂಗಳುಗಳ ಹಿಂದೆ ನೀವು ಆರಂಭ ಮಾಡಿದ್ದು ಭಗವದ್ಗೀತಾ ಗಾಯನ ಮತ್ತೆ ಅದು ವಾಚನ ವ್ಯಾಖ್ಯಾನ ಇತ್ಯಾದಿ. ಅದಕ್ಕೆ ಆರಂಭದಲ್ಲಿ ಬಳಸಿಕೊಂಡಿದ್ದು ಭಗವದ್ಗೀತೆ ಕನ್ನಡ ಕಾವ್ಯ ನನ್ನದು ಅನ್ನೋದು ನನಗೊಂದು ವಿಶೇಷವಾಗಿರ್ತಕ್ಕಂತಹ ಗೌರವ ಕೊಟ್ಟಂತಹದ್ದು.
ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಎರಡು ಪದಗಳು ಆರಂಭದಲ್ಲಿ ಉಂಟು. ಹಾಗೆ ಕೊನೆಯಲ್ಲಿ ಭಗವದ್ಗೀತೆಯಲ್ಲಿ ಮತಿರ್ಮಮ ಅಂತ ಉಂಟು. ಮತಿರ್ಮಮ ನನ್ನ ಮನಸ್ಸು, ಧರ್ಮಕ್ಷೇತ್ರೇ ಸಪ್ತಮಿ ವಿಭಕ್ತಿ ಧರ್ಮಕ್ಷೇತ್ರವಾಗಬೇಕಾಗಿತ್ತು, ಕುರುಕ್ಷೇತ್ರೇ ರಣರಂಗವಾಗಿದೆ. ಇವೆರಡು ತುದಿಗಳ ನಡುವೆ ಅರ್ಜುನ ಕೇಳ್ದ, ಕೃಷ್ಣ ಭಗವಾನ್ ಉತ್ತರ ಕೊಟ್ಟ. ಇದು ಭಗವದ್ಗೀತೆಯ ಗುಟ್ಟು ಅಂತ ಅದನ್ನ ನನ್ನ ಕಾವ್ಯದ ಆರಂಭದಲ್ಲಿ ಹಾಗೆ ಹೇಳಿದ್ದೇನೆ. ನಾನು ಅರವತ್ತೈದು ವರ್ಷ ಆದಮೇಲೆ ಭಗವ ವಿಜಯಕುಮಾರ್ ಅವರು ಹೇಳಿದ ಹಾಗೆ ಮಹಾಕಾವ್ಯ ರಚನೆಗೆ ತೊಡಗಿಸಿಕೊಂಡವನು. ಅದಕ್ಕೂ ಮುಂಚೆ ನಾನು ಕೇವಲ ಗದ್ಯ, ಲೇಖನ, ಪುಸ್ತಕ ರಚನೆ ಇಂಥದ್ರಲ್ಲೇ ಇದ್ದದ್ದು. ಹಾಗೆ ಕಾವ್ಯ ಕಾವ್ಯ ರಚನೆಗೆ ತೊಡಗಿಸ್ಕೊಳ್ಳೋದಕ್ಕೆ ಭರದ್ವಾಜರು ಕೂಡ ನನಗೆ ತುಂಬ ಪ್ರೇರಣೆ ಕೊಟ್ಟವರೇ. ಮತ್ತೊಂದು ವಿಶೇಷ ವಿಷಯ ಅಂದರೆ, ಹಾಸನದಲ್ಲಿ ಒಂದು ಸೀತಾರಾಮಯ್ಯ ಆಂಜನೇಯ ದೇವಸ್ಥಾನ, ಅಲ್ಲಿ ಗೀತಾ ಸತ್ಸಂಗದ ಸಮಿತಿಯವರು ನನ್ನನ್ನು ಸುಮಾರು ವರ್ಷಗಳ ಹಿಂದೆ ನೀವು ಭಗವದ್ಗೀತೆ ಬಗ್ಗೆ ಮಾತನಾಡಿ ಅಂದರು. ಸರಿ ಅಂತ ಹೇಳಿ ಒಂದು ಒಂದೂವರೆ ಗಂಟೆ ಕಾಲ ವಿಷಾದ ಯೋಗದ ಬಗ್ಗೆ ಮಾತನಾಡಿದೆ. ಮರು ವರ್ಷ ಮತ್ತೆ ಬಂದು ಕೇಳಿದರು, ಮೊದಲನೇದು ಆಗಿದೆಯಲ್ಲ ಅಂದೆ, ಎರಡನೇದು ಮಾಡಿ ಅಂದರು. ಎರಡನೇ ಅಧ್ಯಾಯದ ಬಗ್ಗೆ ಮಾತನಾಡಿದೆ. ಹೀಗೆ ಹದಿನೆಂಟು ವರ್ಷ ಪ್ರತಿ ವರ್ಷ ಒಂದರಿಂದ ಒಂದೂವರೆ ಗಂಟೆ ಕಾಲ ಒಂದೊಂದು ಅಧ್ಯಾಯದ ಸಾರಾಂಶವನ್ನು ಹೇಳಬೇಕಾಗಿ ಬಂತು. ಬರೀ ಹದಿನೆಂಟು ವರ್ಷ ಅಲ್ಲ, ಮತ್ತೆ ಹದಿನೆಂಟು ವರ್ಷನೂ ಹಾಗೆ ಆಯಿತು. ಇಷ್ಟೆಲ್ಲ ಎರಡು ಬಾರಿ ಭಗವದ್ಗೀತೆಯ ಪುರಸ್ಕರಣೆ ಮಾಡಿದರೂ ಗೀತೆ ಬಗ್ಗೆ ಬರಿತೀನಿ ಅನ್ನೋ ಕಲ್ಪನೆ ನನಗಿರಲಿಲ್ಲ. ಅದು ಬಂದದ್ದು ಶ್ರೀಕೃಷ್ಣನ ದಯೆಯಿಂದ ಅಂತ ಹೇಳಬೇಕು. ಶ್ರೀ ರಾಮ ಕೃಷ್ಣ ಅಂತ ಒಬ್ಬರು ನಿವೃತ್ತ ಇಂಜಿನಿಯರ್ ಒಬ್ಬರಿದ್ದರು. ಅವರು ನಾನು ಯೇಸು ಜೀವನ ಚರಿತ್ರೆ ಬರೆದದ್ದನ್ನು ನೋಡಿ, ನೀವು ದಶಾವತಾರದ ಬಗ್ಗೆ ಯಾಕೆ ಬರೀಬಾರದು ಅಂದರು. ಅವರು ಪ್ರಾಯಶಃ ಉದ್ದೇಶ ಇಟ್ಕೊಂಡದ್ದು ಒಂದು ಒಂದು ಐ ಒಂದು ಐನೂರು ಸಾವಿರ ಪದ್ಯಗಳಲ್ಲಿ ಅದನ್ನು ಮುಗಿಸ್ತೇನೆ ಅಂತ. ಆದರೆ ನಾನು ಹಾಗೆ ಅಂದ್ಕೊಂಡಿದ್ದೆ, ಸ್ವಲ್ಪ ಜಾಸ್ತಿ ಆಗ್ಬೋದು ಅಂತ. ಅದೊಂದು ಮಹಾಸಾಗರ ಅಂತ ನಮಗೆ ಕಲ್ಪನೆ ಇರಲಿಲ್ಲ. ಸಮುದ್ರಕ್ಕೆ ಇಳಿದ ಮೇಲೆ ತಾನೇ ಆಳ ಗೊತ್ತಾಗೋದು ಮುಂದೆ ಮುಂದೆ ಹೋದರೆ. ಹಾಗಾಗಿ ಮೊದಲನೆಯ ಸಂಪುಟವನ್ನು ಕರ್ನಾಟಕ ಸಾಹಿತ್ಯ, ಕರ್ನಾಟಕ ಸಂಗೀತ ಗಮಕ ಕಲಾ ಅಕಾಡೆಮಿಯವರು ಅದನ್ನು ಪ್ರಕಟಣೆ ಮಾಡಿದರು. ಆಮೇಲೆ ಸಂಪೂರ್ಣ ವಾಲ್ಮೀಕಿ ರಾಮಾಯಣವನ್ನು ಎರಡು ಭಾಗಗಳಲ್ಲಿ ರಾಮ ಅವತಾರ ಮಾಡಿದ್ದಾಯಿತು. ಅದಕ್ಕೆ ಶ್ರೀ ವಸಂತ ಭಾರತ ಮುನ್ನುಡಿಯನ್ನು ಇಪ್ಪತ್ತೆರಡು ಪುಟ ಬರೆದಿದ್ದಾರೆ. ಒಂಬತ್ತು ಸಾವಿರ ಪದ್ಯಗಳಲ್ಲುಂಟು. ಆಮೇಲೆ ನಾನು ಬುದ್ಧ ಮತ್ತೆ ಕಲ್ಕಿ ಅವತಾರದ ಕುರಿತು ಬರೆದೆ.
ಅದು ಕೂಡ ಭಾರತೀಯ ವಿದ್ಯಾಭವನದಲ್ಲೇ ಅದರದ್ದು ನಾಲ್ಕು ವರ್ಷದ ಹಿಂದೆ ಲೋಕಾರ್ಪಣೆ ಆಯಿತು. ಕೃಷ್ಣಾವತಾರ ಉಳಿದು ಹೋಗಿತ್ತು, ಅದು ಇದೀಗ ತಾನೇ ಮುಗಿಸಿದೆ. ಅದರ ಪರಿಷ್ಕರಣ ಕಾರ್ಯವನ್ನು ಶ್ರೀ ವಸಂತ ಭಾರದ್ವಾಜ್ ಅವರೇ ಮಾಡಿದ್ದಾರೆ. ಅದು ಸದ್ಯದಲ್ಲೇ ಮುದ್ರಣ ಆಗಬೇಕಾದಂತಹ ಹಂತಕ್ಕೆ ಬಂದು ನಿಂತಿದೆ. ಇಷ್ಟೆಲ್ಲ ಯಾಕೆ ಹೇಳಬೇಕಾಗಿ ಬಂತು ಅಂದರೆ, ನಮ್ಮ ಉದ್ದೇಶ ಎಷ್ಟೋ ಸಂದರ್ಭಗಳಲ್ಲಿ ಜೀವನದಲ್ಲಿ ಏನೇನೋ ಇರ್ತದೆ, ಆದರೆ ಎಲ್ಲೋ ಒಂದು ಕಡೆಯಲ್ಲಿ ಗಮನವನ್ನು ಕೇಂದ್ರೀಕರಿಸುವ, ಶಕ್ತಿಯನ್ನು ಕೇಂದ್ರೀಕರಿಸತಕ್ಕಂತಹ ಒಂದು ಅವಕಾಶ, ಸನ್ನಿವೇಶ ಬೇಕಾಗುತ್ತೆ. ಅಂತಹ ಸನ್ನಿವೇಶ ನಮಗೆ ಸಿಕ್ಕಿದ್ದು ಒಂದು ಒಂದು ರೀತಿಯಲ್ಲಿ ನಾನು ಹಿಂದೆ ಯಾವ ಯೋಚನೆ ಮಾಡದೇ ಇರ್ತಕ್ಕಂತಹದ್ದು ಅದು ಆಗ ಸಾಧ್ಯವಾಯಿತು. ನನಗೂ ಈ ವರ್ಷ ಎಂಬತ್ತೊಂದು ವರ್ಷ ಈಗ. ನಾನು ಖಾನ್ ಬಹದ್ದೂರ್ ಅಲ್ಲ. ಒಂದು ಪದ ಹೇಳ್ತೀನಿ ಕೇಳಿ, ಕನ್ನಡ ಹಿಂದಿ ಎರಡು ಸೇರಿಸಿ. ಮೇರಾ ಖಾನ್ ಬಹುದೂರ ಹೈ. ಖಾನ್ ಅಂದ್ರೆ ಕಿವಿ, ಕರ್ಣ ಅಂತ ಹೆಸರು. ನನ್ನ ಕಿವಿ ಬಹುದೂರ ಇದೆ ಅಂತ, ಪೂರ ಅಲ್ಲ, ಸ್ವಲ್ಪ ದೂರ ಇದೆ. ಯಾಕೆ ಅಂದ್ರೆ ನೀವು ಸುಗಮ ಸಂಗೀತದಲ್ಲೇ ಕೃಷಿ ಮಾಡುವವರು ಮತ್ತು ಹಾಡುವವರು, ಕೇಳುವವರ ಕಿವಿಗಳಿಗೆ ಮುಟ್ಟುವವರು, ಭಾವಕ್ಕೆ ಬುದ್ಧಿಗೆ ಬಾಗಿಲು ತಟ್ಟುವವರು, ಎರಡು ಕರ್ಣಗಳು ಬೇಕು. ಮೆದುಳಿನ ಎರಡೂ ಭಾಗದಲ್ಲಿ ರಕ್ಕೆಗಳ ಹಾಗೆ, ಚರ್ಮದ ರಕ್ಕೆಗಳ ಹಾಗೆ ಪಟಪಟ ಅಂತ ಬೆಳೆಯದೆ ನಿಮಗೆ ಸಂಗೀತದ ಮತ್ತು ಸಾಹಿತ್ಯದ ರಸಾಸ್ವಾದನೆ ಮಾಡ್ತಕ್ಕಂಥ ಪ್ರವೇಶ ದ್ವಾರಗಳಿದ್ದ ಹಾಗೆ. ಇವೆರಡರ ಮಧ್ಯೆ ಮೆದುಳು ಇದೆ, ಅಲ್ಲಿ ಸಾಹಿತ್ಯ ಇದೆ, ಅರ್ಥ ಇದೆ, ಗೂಢ ಅರ್ಥ ಇದೆ, ಹೊಳಹುಗಳಿವೆ. ಅಲ್ಲಿಂದ ಕೆಳಗಿಳಿದು ಬಂದರೆ ಹೃದಯ ಇದೆ. ಈ ಹೃದಯಕ್ಕೂ ಮತ್ತು ಬುದ್ಧಿಗೂ ಪ್ರವೇಶ ದ್ವಾರವೇ ಕರ್ಣ. ಈ ಶಬ್ದ ಮಾಡ್ತೀವಲ್ಲ, ಮಾತನಾಡ್ತೀವಲ್ಲ, ಹಾಡು ಹೇಳ್ತೀವಲ್ಲ, ಎಲ್ಲಿ? ವಾಯುಮಂಡಲದಲ್ಲಿ ಮಾತ್ರ. ನಿಜ, ಅನೇಕ ವಾದ್ಯಗಳನ್ನು ಬಳಸ್ತೇವೆ ನಾವು, ಧ್ವನಿ ತರಂಗಗಳನ್ನ, ತಾಳ, ಲಯ ಇತ್ಯಾದಿಗಳು ಎಲ್ಲದಕ್ಕೂ ಉಂಟು. ಧ್ವನಿ ತರಂಗ ತರಂಗಗಳು ವಿಶ್ವವ್ಯಾಪಿಯಾಗಿ ಇರ್ತವೆ. ಆದರೆ ನಮ್ಮ ಕಿವಿಗೆ ಬರುವುದು, ಕಿವಿಗೆ ಬಂದು ತಟ್ಟುವುದು ಧ್ವನಿ ತರಂಗಗಳ ಮೂಲಕ ಅಂತ ಸೀಮಿತ ಲೆಂಗ್ತ್ ಅಂತ ಏನು ಹೇಳ್ತೇವೆ ಅದರಲ್ಲಿ. ಅಷ್ಟರಲ್ಲೇ ನಾವು ಎಷ್ಟನ್ನ ನಾವು ಎಷ್ಟು ನಾವು ಒಳಗೆ ಎಳೆದುಕೊಳ್ತೇವೆ, ಅದರಲ್ಲಿ ತಲ್ಲೀನರಾಗ್ತೇವೆ.
ಅದೇ ಜೀವನದ ಉದ್ದೇಶ ಅನ್ನೋ ಹಾಗೆ ನಮ್ಮನ್ನು ನಾವು ಮುಡುಪಾಗಿ ಇಟ್ಟುಕೊಳ್ತೇವೆ. ಆದ್ದರಿಂದ ನಾನು ಹೇಳ್ತಾ ಇದ್ದೆ, ಇವತ್ತು ಅದೆಷ್ಟು ಚೆನ್ನಾಗಿ ಅವರ ಭಗವಂತನ ಭಾವಗೀತೆಯನ್ನು ಹಾಡಿದ್ದೀರಿ. ಅದನ್ನೊಂದು ಧ್ವನಿ ಸುರುಳಿ ಮಾಡಿದರೆ ಸರಿ ಹೋಗ್ತಾ ಇತ್ತು ಅಂತ ಅಂದೆ ಬಸವಂತ ಬಾಗ್ದಾರ್ ಹತ್ರ. ಸ್ವಲ್ಪ ಪರಿಷ್ಕರಣೆಗಳಾಗಬೇಕು ಅನ್ನೋ ಭಾವನೆ ಇಬ್ಬರಿಗೂ ಬಂತು ಅನ್ನೋಣ. ಇದಿರಲಿ, ನೀವು ಅದೊಂದು ಒಂದು ಹೊಸ ವಿಶೇಷ ಪ್ರಯತ್ನವನ್ನು ಪಟ್ಟಿದ್ದೀರಿ. ಅದು ಇನ್ನೂ ಅನೇಕರಿಗೆ ತಲುಪುವ ಹಾಗೂ ಆಗಬೇಕು. ನೀವು ನೀವು ನಿಮ್ಮಷ್ಟೇ ನಿಮ್ಮ ಸ ಆತ್ಮ ಸಂತೋಷಕ್ಕೆ, ನಿಮ್ಮ ಬಳಗದವರ ಸಂತೋಷಕ್ಕಷ್ಟೇ ಹಾಡಿದ್ರೆ ಸಾಲದು, ದಾಟಿ ಮುಂದಕ್ಕೂ ಹೋಗಬೇಕು ಅಂತ ಇತ್ತೀಚೆಗಂತೂ ಭಗವದ್ಗೀತೆ ಬಗ್ಗೆ ಬೇಕಾದಷ್ಟು ತರಬೇತಿ ನೀಡ್ತಕ್ಕಂತಹ ಶಿಕ್ಷಣ ಕ್ರಮಗಳೆಲ್ಲ ಬಂದ್ಬಿಟ್ಟಿವೆ. ಅದೇ ಅವರು ಆಗಲೇ ಹೇಳಿದ ಹಾಗೆ ಅದು ಅರ್ಥ, ಪದ, ಅರ್ಥ, ವಿಶೇಷ ಇಷ್ಟ, ಅದಕ್ಕಿಂತ ಹೆಚ್ಚಿಗೆ ಇನ್ನೂ ಮುಂದಕ್ಕೆ ಹೋಗೋದಿಲ್ಲ. ಅದು ಬುದ್ಧಿಗೆ ತಟ್ಟುತ್ತೆ, ಹೃದಯಕ್ಕೂ ತಟ್ಟಬೇಕಲ್ಲ, ಅದು ಒಂದು ನಮಗೆ ಭಾವವೂ ಆಗ್ಬೇಕಲ್ಲ, ಅದರ ಅನುಭವವೂ ನಮಗಾಗ್ಬೇಕಲ್ಲ. ಭಗವದ್ಗೀತೆ ಕೃಷ್ಣ ಹೇಳಿದ ಗೀತೆ ಹಾಡಲಿಲ್ಲ ಅವನು. ಯಾಕೆ ಹಾಡಲಿಲ್ಲ ಅಂದ್ರೆ ಅದು ನಿಮಗೆ ಬಿಟ್ಟ, ನೀವು ಹಾಡಿ ಅಂತ ಬಿಟ್ಟ, ಮನುಷ್ಯರು ಹಾಡಲಿ ಅಂತ ಬಿಟ್ಟ. ಕೇಳಿದ ಪ್ರಶ್ನೆಗಳು ಸರಣಿಯಲ್ಲಿ ಅರ್ಜುನ, ಉತ್ತರ ಕೊಟ್ಟದ್ದು ಕೃಷ್ಣ. ಅರ್ಜುನ ಯಾರ ಪದ ಯಾರ ಪರವಾಗಿ ಪ್ರಶ್ನೆ ಕೇಳ್ದ ಅಂದ್ರೆ ನಮ್ಮ ನಿಮ್ಮೆಲ್ಲರ ಸಾಮಾನ್ಯರ ಪರವಾಗಿ ಪ್ರಶ್ನೆಗಳನ್ನು ಕೇಳ್ದ. ಬಂದಿದ್ದು ಸಮಸ್ಯೆ ಅವನಿಗೆ. ಅದ ಅಂತಹ ಅನೇಕ ಸಮಸ್ಯೆಗಳು ನಮಗೆ ನಮ್ಮ ನಿತ್ಯ ಜೀವನದಲ್ಲೂ ಬಂದು ಹೋಗ್ತದೆ. ಅಲ್ಲಿಯೂ ಉತ್ತರ ಸಿಗುತ್ತೆ. ಅದಕ್ಕೆ ಸ್ವಲ್ಪ ನಮಗೆ ಸಹನೆ ಬೇಕು, ತಾಳ್ಮೆ ಬೇಕು, ಮತ್ತು ಅದನ್ನು ಹೀರಿಕೊಳ್ತಕ್ಕಂಥ ಒಂದು ಸಾಮರ್ಥ್ಯ ಒಲವು ತೋರಿಸ್ಬೇಕು. ಹೀಗೆ ಭಗವದ್ಗೀತೆ ಎನ್ನುವಂತಹದ್ದು ಭಗವಂತನೇ ತನ್ನ ವಾಣಿಯಾಗಿ ಹೇಳಿದ್ದು. ಬನ್ನಂಜೆ ಗೋವಿಂದರಾಚಾರ್ಯರು ಭಗವಂತನ ಸುಳ್ಳು ನುಡಿ ಅಂತಲೇ ಕಾವ್ಯ ಬರೆದಿದ್ದಾರೆ. ಸುಳ್ಳು ನುಡಿ ಅಂತ ಕರಿ, ಅದು ಬರೀ ಸಲ್ಲಾಪ ಅಲ್ಲ, ಅದು ಶಬ್ದ ಅಲ್ಲ. ಅದರಲ್ಲಿ ಒಂದೊಂದು ಇನ್ನು ಹೇಳಿದ್ರೆ, ಇದೇ ನಾನು ಕೃಷ್ಣಾವತಾರ ರಚನೆ ಈಗಷ್ಟೇ ಮುಗಿಸಿದ್ದೇನಲ್ಲ, ಅದರಲ್ಲಿ ಮುಂದೆ ಅನುಗೀತೆ ಅಂತ ಬರುತ್ತೆ. ಎಂಟು ನೂರು ಶ್ಲೋಕಗಳು ಉಂಟು. ಅದನ್ನು ಸಂಪೂರ್ಣವಾಗಿ ನಾನು ಕನ್ನಡಕ್ಕೆ ಮಾಡಿದ್ದೇನೆ. ಭಗವದ್ಗೀತೆಯಲ್ಲಿ ಭಗವದ್ಗೀತೆಯಲ್ಲಿ ಅನೇಕ ಪರಿಕಲ್ಪನೆಗಳುಂಟು, ಕಾನ್ಸೆಪ್ಟ್ಸ್ ಅಂತ ಏನು ಹೇಳ್ತೇವೆ ಅದುಂಟು. ಈಗ ಚಾತುರ್ವರ್ಣ, ಕರ್ಮಗಳು. ಚಾತುರ್ವರ್ಣ ಅಂದ್ರೆ ಏನು? ಅಲ್ಲಿಲ್ಲ ಉತ್ತರ ಇಲ್ಲ. ಕರ್ಮಗಳು ಅಂದ್ರೆ ಏನು? ಅಲ್ಲಿಲ್ಲ. ಅದಕ್ಕೆ ನಾವು ಅನುಗೀತೆಗೆ ಹೋಗಬೇಕು. ಅಲ್ಲಿ ಕೃಷ್ಣ ಏನು ಹೇಳಿದ್ದೋ ಅದನ್ನೇ ಕೃಷ್ಣ ಮತ್ತೊಮ್ಮೆ ಅರ್ಜುನ ಪ್ರಶ್ನೆ ಮಾಡಿದ ಅಂತ ಹೇಳಿ ಮತ್ತೆ ಅವನ್ನೆಲ್ಲ ವರ್ಣನೆ ಮಾಡ್ತಾ ಬರ್ತಾನೆ. ಅದು ಸುಮಾರು ಎಂಟುನೂರು ಪದ್ಯಗಳಲ್ಲಿ ಬಂದಿದೆ. ಅಲ್ಲಿಗೆ ನಿಲ್ಲುವುದಿಲ್ಲ, ಇನ್ನೂ ಅಷ್ಟು ವಿಷಯಗಳು ಬೇಕಾಗುತ್ತೆ. ನಮ್ಮನ್ನು ಪ್ರಭಾವಿಸ್ತಕ್ಕಂಥ ಅಂಶಗಳು ಯಾವುದು ಯಾವುದು ಅಂತ ನಾವು ಜೀವನದಲ್ಲಿ ನೋಡ್ತಾ ಇರಬೇಕಾಗುತ್ತೆ. ನಮ್ಮ ದೇಹದ ಒಳಗೆ, ಹೊರಗಡೆ, ಪ್ರಪಂಚದಲ್ಲಿ ನಾವು ಮಾಡ್ತಕ್ಕಂಥ ವ್ಯವಹಾರ ಇತ್ಯಾದಿಗಳಲ್ಲಿ. ಅದಕ್ಕೆ ಉದ್ಧವ ಗೀತೆಗೆ ಹೋಗಬೇಕು. ನನಗೆ ನನಗೆ ತಿಳಿದ ಮಟ್ಟಿಗೆ ಅನುಗೀತೆ ಕನ್ನಡದಲ್ಲಿ ಕಾವ್ಯವಾಗಿ ಬಂದಿಲ್ಲ. ಉದ್ಧವ ಗೀತೆಯನ್ನು ಮೊದಲ ಮೂರು ಅಧ್ಯಾಯ ಬಿಟ್ಟರೆ ದತ್ತಾತ್ರೇಯರು ಹೇಳುವಂತಹದ್ದು ಬಿಟ್ಟರೆ ಅದು ಅವಧೂತೋಪಾಖ್ಯಾನ ಅಂತ ಅದಕ್ಕೆ ಹೆಸರು, ಅದು ಉಳಿದದ್ದು ಬಂದಿಲ್ಲ. ಅದನ್ನು ಸುಮಾರು ಒಂದು ಸಾವಿರ ಪದ್ಯಗಳಲ್ಲಿ ಮಾಡಬೇಕಾದ ಬಂತು. ಸಾವಿರದ ಇನ್ನೂರು ಶ್ಲೋಕಗಳು ಉಂಟಲ್ಲಿ. ಹೀಗೆ ನಾವು ಎಷ್ಟೋ ವಿಷಯಗಳನ್ನ ಬುದ್ಧಿಗೆ ತಂದುಕೊಳ್ತೇವೆ, ಮನಸ್ಸಿಗೂ ಬರ್ತದೆ, ಮನವರಿಕೆ ಆಗಿರೋದಿಲ್ಲ. ಈಗ ಅಂಡರ್ಸ್ಟ್ಯಾಂಡಿಂಗ್ ಅಂತಂದ್ರೆ ಗ್ರಹಿಕೆ ಅಂತ, ಅದನ್ನು ಪರಿಗ್ರಹಣ ಮಾಡಬೇಕು. ಪದಗಳ ಪರಿಚಯ ಆಗುತ್ತೆ, ಅರ್ಥದ ಪರಿಚಯ ಆಗುತ್ತೆ, ಅದರ ವಿಶಾಲ ಅರ್ಥ, ಹಿನ್ನೆಲೆ, ಮುನ್ನೆಲೆಗಳು ಅದು ನಮಗೆ ಪರಿಚಯ ಇರೋದಿಲ್ಲ. ಹಾಗಾಗಿ ಇನ್ನಷ್ಟು ಆಳವಾಗಿ ಅಧ್ಯಯನ ಮಾಡಬೇಕಾದ್ರೆ ಅಲ್ಲಿಗೆ ಹೋಗಬೇಕು. ಆದರೆ ಏನೇ ಮಾಡಬೇಕಾದ್ರೂ ಕೂಡ ಒಂದು ಬಾಗಿಲು ತೆಗಿಬೇಕಲ್ಲ, ಭಗವದ್ಗೀತೆ ಆ ಬಾಗಿಲು ತೆಗೆಯುತ್ತೆ, ಮನಸ್ಸಿನ ಬಾಗಿಲು, ಬುದ್ಧಿಯ ಬಾಗಿಲನ್ನು ತೆಗೆಯುತ್ತೆ. ಆವಾಗ ನಾವು ಅದರ ಒಳಗಡೆ ನಾವು ಅದನ್ನು ಅರ್ಥ ಮಾಡಿಕೊಳ್ಳಿಕ್ಕಾಗುತ್ತೆ. ಇಷ್ಟೆಲ್ಲ ಹೇಳಿದ ಮೇಲೂ ಅದು ಜ್ಞಾನ, ಜ್ಞಾನದ ಮಿತಿಯ ಮಟ್ಟದಲ್ಲಿ ಮಾತ್ರ ನಿಲ್ಲುತ್ತೆ. ಎಷ್ಟೇ ಚೆನ್ನಾಗಿ ಆಳವಾಗಿ ಅರ್ಥ ಮಾಡಿಕೊಂಡರೂ ಕೂಡ ಅದನ್ನು ದಾಟಿ ಅದು ಹೋಗುವುದಿಲ್ಲ. ಯಾಕೆಂದ್ರೆ ನಿಜವಾಗಿರ್ತಕ್ಕಂತಹ ಸಾಕ್ಷಾತ್ಕಾರದ ಅನುಭವ ಅನಿರ್ವಚನೀಯ. ಎತ್ತರ ವಾಚ ವಿಧೇಯತೆ ಅನ್ನೋ ಪದಗಳು ಉಂಟಲ್ಲಿ. ಪದಗಳು ಅದನ್ನು ಹೇಳೋದಕ್ಕಾಗೋದಿಲ್ಲ, ನೀನೇ ಅನುಭವಿಸಬೇಕು ಅಂತ. ಅದು ನಮ್ಮ ಸ್ವಂತ ಅನುಭವ ಆಗಬೇಕು ಅಂತ. ಎಲ್ಲೋ ಕೆಲವು ಮಹಾತ್ಮರಿಗೆ ಅದು ಇದ್ದಕ್ಕಿದ್ದ ಹಾಗೆ ಹೊಳೆಯುತ್ತೆ ಅಂತ, ಪೂರ್ವ ಪೂರ್ವ ಜನ್ಮದ ಪುಣ್ಯ ಅಂತಾನೆ. ಇನ್ನು ಅನೇಕ ಶ್ರಮ ಪಡಬೇಕಾಗುತ್ತೆ. ಶ್ರಮ ಪಟ್ಟರೂ ಅರ್ಧಂಬರ್ಧ ಆದೀತು, ಪೂರ್ತಿ ಅರ್ಥ ಆಗಲಾರ್ದ ಹೋಗಬಾರ್ದು. ಕೇವಲ ಭಗವದ್ಗೀತೆಯ ಎಲ್ಲ ಏಳ್ನೂರು ಶ್ಲೋಕಗಳನ್ನು ಬಾಯ್ಪಾಠ ಮಾಡೋದು ಒಂದು ಸಾಧನೆ ನಿಜ. ಆದರೆ ಅದನ್ನು ದಾಟಿ ಮುಂದೆ ಹೋಗಿ ಅರ್ಥಸಂಧಾನ, ಅದಕ್ಕೂ ಮುಂದೆ ದಾಟಿ ಹೋಗಿ ಸ್ವಯಂ ಅನುಭವ, ಆ ಸ್ವಯಂ ಅನುಭವ ಅಂತ ಬರಬೇಕು. ಅದೇನೇ ಇರಲಿ, ಇವೆಲ್ಲ ತಾತ್ವಿಕ ವಿಷಯಗಳಾಗೋಯ್ತರಲಿ. ಆದ್ರಿಂದ ನೀವೆಲ್ಲರೂ ಇಷ್ಟೆಲ್ಲ ಶ್ರಮಪಟ್ಟು ಇಂತಹ ಕೆಲಸ ಮಾಡಿದ್ದೀರಿ. ನಮ್ಮಂಥವರನ್ನು ಗುರುತಿಸುವುದು ನಿಮಗೊಂದು ಅಭಿಮಾನ ಸಂಗತಿ ಅಂತ ಹೇಳಿ ನಮಗೂ ಅಭಿಮಾನ ನಿಮ್ಮ ಬಗ್ಗೆ ತುಂಬುವ ಹಾಗೆ ಮಾಡಿದ್ದೀರಿ. ಇಂತಹ ಕೆಲಸ ನಿಮ್ಮಿಂದ ಇದುವರೆಗೆ ಆದ ಹಾಗೆ ಈ ರಜತ ವರ್ಷದ ಸಮಾರಂಭದಲ್ಲಿ ಅಕಾಡೆಮಿ ಏನು ಈ ವರ್ಷ ಇಡೀ ಮಾಡ್ತಾ ಇರ್ತದೆ, ಅದು ಇನ್ನೂ ಮುಂದಿನ ವರ್ಷಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಸಾರ್ವಜನಿಕರಿಗೆ ಬಳಕೆಗೆ ಬರುವ ಹಾಗೆ ಆಗಲಿ. ಗದ್ದಲ ಪ್ರಪಂಚದ ಮಧ್ಯೆ ಸಂಗೀತದ ಪ್ರಪಂಚವೂ ಕೂಡ ಸದ್ದು ಮಾಡೋದಿಲ್ಲ, ನಾನು ಇದ್ದೀನಿ ಅಂತ ಹೇಳುತ್ತೆ, ಮನಸ್ಸಿಗೆ ತಟ್ಟತ್ತೆ. ಅಂತಹ ಒಂದು ಕೆಲಸವನ್ನು ತಾವು ಮಾಡ್ತಾ ಇದ್ದೀರಿ, ಮನಃಶುದ್ಧಿ ಮಾಡಿಕೊಂಡಿದ್ದೀರಿ, ಬೇರೆಯವರಿಗೆ ಅದನ್ನು ಹಂಚುವ ಪ್ರಯತ್ನಗಳನ್ನು ಕೂಡ ಮಾಡ್ತಾ ಇದ್ದೀರಿ. ನಿಮ್ಮ ಈ ಪ್ರಯತ್ನಗಳಲ್ಲಿ ಯಾರ್ಯಾರು ಕೈ ಜೋಡಿಸಿದ್ದಾರೋ ಅವರೆಲ್ಲರಿಗೂ ಕೂಡ ಭಗವಂತನು ಆ ವಿಶೇಷವಾಗಿರ್ತಕ್ಕಂಥ ಶಕ್ತಿಯನ್ನು ಮತ್ತಷ್ಟು ದಯಪಾಲಿಸಲಿ ಅಂತ ಹೇಳಿ, ನಾನೊಬ್ಬನೇ ಅಲ್ಲ, ವಸಂತ ಭಾರತ ಇಬ್ಬರೇ ಅಲ್ಲ, ಇನ್ನು ಅನೇಕ ಇಂತಹ ಕ್ಷೇತ್ರಕ್ಕೆ ಯಾರ್ಯಾರು ಸೇವೆ ಮಾಡಿದಾರೋ ಅವರನ್ನು ಗೌರವಿಸ ಗೌರವಿಸತಕ್ಕಂತಹ ವಿಶೇಷ ಸಾಮರ್ಥ್ಯ ತಮ್ಮೆಲ್ಲರಿಗೂ ಬರಲಿ ಅಂತ ಹೇಳಿ ನಿಮ್ಮೆಲ್ಲರ ಅಭಿನ ಅಭಿಮಾನಕ್ಕೆ ಋಣಿಯಾಗಿ ನಮಸ್ಕಾರ ಮಾಡ್ತೇನೆ. ಹರಿ ಓಂ.
ಮೂರು ವರ್ಷಗಳ ಹಿಂದೆ ನನ್ನ ಭಗವದ್ಗೀತೆ ಕನ್ನಡ ಕಾವ್ಯವನ್ನು ಶೃಂಗೇರಿಯಲ್ಲಿ ಜಗದ್ಗುರು ವಿಧುಶೇಖರ ಭಾರತಿಗಳು ಲೋಕಾರ್ಪಣೆ ಮಾಡಿದರು ಒಂದೊಂದು ಒಳ್ಳೆಯ ಸಮಾರಂಭದಲ್ಲಿ. ನಾನು ಮೂಲತಃ ಶೃಂಗೇರಿಯವನು. ಐವತ್ತೆರಡು ವರ್ಷದ ಹಿಂದೆ ಶೃಂಗೇರಿ ಬಿಟ್ಟು ಹಾಸನಕ್ಕೆ ಬಂದೆ. ಐವತ್ತೆರಡು ವರ್ಷದ ನಂತರ ಕಳೆದ ಎರಡು ವರ್ಷದಿಂದ ಬೆಂಗಳೂರು ವಾಸಿ, ಬೆಂಗಳೂರೇ ವಾಸಿ ಅಂತ ಆಗಿದ್ದೇನೆ. ನನ್ನ ಪೂರ್ವಜನ್ಮದ ಪುಣ್ಯವೋ ಏನೋ, ಶೃಂಗೇರಿಯ ನಾಲ್ಕು ಜಗದ್ಗುರುಗಳು ಶ್ರೀ ಚಂದ್ರಶೇಖರ ಭಾರತಿಗಳು, ಶ್ರೀ ಅಭಿನವ ವಿದ್ಯಾತೀರ್ಥ ತೀರ್ಥರು, ಶ್ರೀ ಭಾರತೀ ತೀರ್ಥರು ಮತ್ತು ವಿಧುಶೇಖರ ಭಾರತಿಗಳು ನನ್ನನ್ನು ಖುದ್ದಾಗಿ ಆಶೀರ್ವಾದ ಮಾಡಿದ್ದಾರೆ. ಆ ಆಶೀರ್ವಾದ ಫಲವೋ ಏನೋ ಎನ್ನುವ ಹಾಗೆ ನನ್ನಿಂದ ಈ ದಶಾವತಾರ ಮಹಾಕಾವ್ಯವನ್ನು ಬರೆಸಿದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಅದು ನನ್ನಲ್ಲಿ ಮಾತ್ರ ಆಗಿರಬೇಕು. ಅದನ್ನು ನಿಮ್ಮಲ್ಲೂ ಹಂಚಿಕೊಳ್ಳೋದ್ರ ಮೂಲಕ ಎಲ್ಲರಿಗೂ ಸಂತೋಷ ತರೋಣ ಅನ್ನೋ ಮಾತನ್ನು ಆಡಿದ್ದೇನೆ. ನಮಸ್ಕಾರ.